24 ವರ್ಷದಿಂದ ಜಮೀನಿಗಾಗಿ ಮಾಜಿ ಸೈನಿಕನ ಅಲೆದಾಟ. ಭಾರತೀಯ ಸೈನಿಕನಿಗೆ ಸರ್ಕಾರಗಳು ಮಾಡಿದ ಘೋರ ಅಪರಾಧ. ಅಧಿಕಾರಿಗಳೇ ದೇಶ ಕಾಯುವ ಸೈನಿಕಗೆ ಮಾಡಿದ ಮೋಸದ ಕತೆ. ಸೇನೆಯಲ್ಲಿ ಗಾಯಗೊಂಡ ಸೈನಿಕನಿಗೆ ಜಮೀನು ನೀಡದ ಜಿಲ್ಲಾಡಳಿತ. ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, ಶಾಸಕರಿಗೆ, ಸಂಸದರಿಗೆ ಮನವಿ ಮಾಡಿದರೂ don't care. ಮಾಜಿ ಸೈನಿಕನೊಬ್ಬನ 24 ವರ್ಷದ ಹೋರಾಟದ ಕಣ್ಣೀರ ಕತೆ. ಇದು ನಾಗರಿಕ ಸಮಾಜ ತಲೆತಗ್ಗಿಸುವ ವಿಚಾರ. ದೇಶದ ಗಡಿ ಕಾದ ಸೈನಿಕನೊಬ್ಬನಿಗೆ ನಮ್ಮ ಆಡಳಿತ ಮಾಡಿದ ಮಹಾ ಮೋಸದ ಕತೆ. ಭ್ರಷ್ಟಾಚಾರ ಎಂಬ ರಕ್ತ ಬೀಜಾಸುರನ ವಂಶಸ್ಥರಂತೆ ವರ್ತಿಸುವ ಲಂಚ ಬಾಕ ಅಧಿಕಾರಿಗಳ ನಿರ್ಲಕ್ಷ್ಯ ಇದು ನಿದರ್ಶನ. ಅಷ್ಟೇಕೆ ಪ್ರಾಮಾಣಿಕತೆ ಎಂಬ ಪದ ಕೇವಲ ಆಡಲು ಮಾತ್ರ, ಆಚರಣೆಗಲ್ಲ. ಆಚರಣೆ ಮಾಡಿದರೆ ಈ ವ್ಯವಸ್ಥೆಯಲ್ಲಿ ಯಾವ ಗತಿ ಬರಲಿದೆ ಎಂಬುದಕ್ಕೆ ಈ ಮಾಜಿ ಸೈನಿಕ ಉತ್ತಮ ಉದಾಹರಣೆ. ಇಷ್ಟಕ್ಕೂ ಈ ಸ್ಟೋರಿ ಏನು ಅಂತೀರಾ? ನೀವೇ ನೋಡಿ. ಇಲ್ಲಿ ನಿಂತಿದ್ದಾರಲ್ಲ, ಈತನ ಹೆಸರು ಶಿವಾನಂದ ರೆಡ್ಡಿ. Chintamani ತಾಲೂಕಿನ ರಾಯಪ್ಪಲ್ಲಿ ಗ್ರಾಮದವರು. ಬರೋಬ್ಬರಿ 17 ವರ್ಷ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ, ಗಡಿಯಲ್ಲಿಯೇ ನಡೆದ ಅಪಘಾತವೊಂದರಲ್ಲಿ ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ 2.5 ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಶಿವಾನಂದ ರೆಡ್ಡಿ 1987ರಲ್ಲಿ ಭಾರತೀಯ ಸೇನೆಗೆ ಸೇರಿದ್ದಾರೆ.
ನಾನು ಬಂದು ಈಗ 7-8 ತಿಂಗಳಾಗ್ತಾ ಬಂತು. ನಾನು ಬಂದ ಮೇಲೆ ಒಂದು 2 ಸಲ ಬಂದಿದ್ದಾರೆ ನನ್ನ ಹತ್ರ.
9 ಮರಾಠ ರೆಜಿಮೆಂಟ್ನಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ.
2 ಸಲ ಬಂದ ಮೇಲೆ ನಾನು ಕೂಡಲೇ tahsildar Chintamani ತಿಳಿಸಿದ ಮೇಲೆ ಅವರು ಕೂಡ ಜಮೀನನ್ನು ಕೊಡೋದ್ರ ಬಗ್ಗೆ ಈಗ ಆಲ್ರೆಡಿ ಕ್ರಮ ವಹಿಸ್ತಾ ಇದ್ದಾರೆ.
1999ರ ಕಾರ್ಗಿಲ್ ಯುದ್ಧದ ವೇಳೆ ಕರ್ತವ್ಯದಲ್ಲಿದ್ದಾಗಲೇ ಪೂಂಚ್ ಸೆಕ್ಟರ್ನಲ್ಲಿ ನಡೆದ ಅಪಘಾತದಲ್ಲಿ ಅವರ ಕಾಲಿಗೆ ತೀವ್ರ ಗಾಯವಾಗಿದೆ.
ಈ ಹಿಂದೆನೂ ಕೂಡ Chintamani tahsildar ಲ್ಯಾಂಡ್ ಗುರುತಿಸಿದ್ದಾರೆ. ಬಟ್ ಆ ಲ್ಯಾಂಡ್ ಕಲ್ಲು ಮರಟಿಯಿಂದ ಕೂಡಿದೆ ಅಂತ ಹೇಳ್ಬಿಟ್ಟು ಅದು ಕೃಷಿ ಮಾಡೋಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅವರೇ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ.
ಇದರಿಂದ ಸೇನೆಯಲ್ಲಿ ಕೆಲಸ ಮಾಡಲು ಆಗುವುದಿಲ್ಲ ಎಂದು ಅವರಿಗೆ ಭಾರತೀಯ ಸೇನೆ ಕಡ್ಡಾಯ ನಿವೃತ್ತಿ ಘೋಷಿಸಿದೆ.
ಈಗ ಆಲ್ಟರ್ನೇಟ್ ಲ್ಯಾಂಡನ್ನು ಕೊಡೋದ್ರ ಬಗ್ಗೆ ಕ್ರಮ ವಹಿಸ್ಬೇಕು.
ಹಾಗೆ ನಿವೃತ್ತಿಯಾಗಿ ಬರುವಾಗ ಸರ್ಕಾರದಿಂದ
ಎರಡು ಬಾರಿ ಸಿಎಂಗೆ ಮನವಿ ಸಲ್ಲಿಸಿದ್ರು. ಅದ್ರ ಬಗ್ಗೆ
ಅದೇ ಕೊಟ್ಟಿದ್ದಾರೆ. ಜನತಾ ದರ್ಶನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಜನತಾ ದರ್ಶನದಲ್ಲಿ ಕೂಡ ಅರ್ಜಿ ಕೊಟ್ಟಿದ್ದಾರೆ. ಖಂಡಿತ ಈ ಅರ್ಜಿ ಮೇಲೆ ಕೂಡಲೇ ಕ್ರಮವನ್ನು ತೆಗೆದುಕೊಳ್ತೀವಿ.
ಮೊದಲ ಆದ್ಯತೆ ಇವಾಗ
ಖಂಡಿತ ಕೊಡೋಣ. ಮೊದಲ ಆದ್ಯತೆಯನ್ನು ಕೊಡ್ತೀವಿ. Thank you. Shri Shivananda ರೆಡ್ಡಿಯವರು ಮಾಜಿ ಸೈನಿಕರು, ರಾಯಪಲ್ಲಿ ಗ್ರಾಮ.
ಚಿಕ್ಕಬಳ್ಳಾಪುರ ಜಿಲ್ಲೆ. ಇವರು ಮಿಲಿಟ್ರಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಡಿಸೇಬಲ್ಡ್ ಸೋಲ್ಜರ್ ಅಂದರೆ 2004ನೇ ಇಸ್ವಿಯಲ್ಲಿ ಸೈನ್ಯದಿಂದ ಕಾಯಮಾಗಿ ಇವರು ನಿವೃತ್ತಿಯನ್ನು ಹೊಂದಿರ್ತಾರೆ. ನಿವೃತ್ತಿ ಹೊಂದಿದ ನಂತರದಲ್ಲಿ ಕೃಷಿ ಭೂಮಿಯನ್ನು ವ್ಯವಸಾಯ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿದ್ದು, ಕೃಷಿ ಭೂಮಿಯನ್ನು ನನಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಬಟ್ ಇದುವರೆಗೂ ಕೂಡ ಇವರಿಗೆ ಯಾವುದೇ ಭೂಮಿ ಮಂಜೂರಾತಿ ಮಾಡಿಲ್ಲ. ಈ ಒಂದು ಪ್ರಕರಣದ ಕುರಿತಂತೆ ನನಗೂ ಸಹ ಒಂದು ಅರ್ಜಿಯನ್ನು ಕೊಟ್ಟ ಮೇಲೆ ನಾನು ಸಂಬಂಧಪಟ್ಟಂಥ tahsildar Chintamani ಅವರಿಗೂ ಕೂಡ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಅಂತ ಹೇಳಿಬಿಟ್ಟು ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಜಮೀನನ್ನು ಗುರುತಿಸ್ರಿ ಅಂತಲೂ ಕೂಡ ಹೇಳಿದ್ದೀನಿ. ಈ ಹಿಂದೆ ಗುರುತಿಸಿರ್ತಕ್ಕಂಥ ಜಮೀನು ಕಲ್ಲು ಬಂಡೆಗಳಿಂದ ಕೂಡಿದೆ ಅಂತೇಳ್ಬಿಟ್ಟು ಆ ಜಮೀನು ನಮಗೆ ಬೇಡ ಅಂತೇಳ್ಬಿಟ್ಟು ಅವರು ತಿರಸ್ಕಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಅವ್ರ ಪತ್ರದಲ್ಲೇ, ಅವ್ರು ನೀಡಿರ್ತಕ್ಕಂಥ ಪತ್ರದಿಂದ ನನಗೆ ತಿಳಿತಾ ಇದೆ. ಹಾಗಾಗಿ ಎಷ್ಟು ಲ್ಯಾಂಡ್ ಅವೈಲಬಿಲಿಟಿ ಇದೆ ಅಂತ ನೋಡಿಕೊಂಡು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಯನ್ನು ಹುಡುಕಿ ಅವರಿಗೆ ಮಂಜೂರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಈ ಜಿಲ್ಲೆಯಲ್ಲಿ ಶಿವಾನಂದ ರೆಡ್ಡಿಯವರು ಒಬ್ಬರೇ ಅಲ್ಲ, ಭಾಳಷ್ಟು ಮಾಜಿ ಸೈನಿಕರ ಅರ್ಜಿಗಳು ಕೂಡ ನಮ್ಮ ಜಿಲ್ಲೆಗೆ ಅಪ್ಲೈ ಮಾಡ್ಕೊಂಡಿರೋದ್ರಿಂದ ಅವೆಲ್ಲವನ್ನು ಕೂಡ ತಾಲೂಕುವಾರು ನಾವು ಪಟ್ಟಿಯನ್ನು ಮಾಡ್ತಾಯಿದ್ದೀವಿ. ಸರ್ಕಾರನೂ ಕೂಡ, ಮಾನ್ಯ ಕಂದಾಯ ಸಚಿವರು ಕೂಡ ಈ ಏನು ನಿವೃತ್ತಿ ಹೊಂದಿರತಕ್ಕಂಥ ಮಿಲಿಟ್ರಿ ಪರ್ಸನ್ಸ್ಗಳು ಏನು ಅರ್ಜಿ ಹಾಕ್ಕೊಂಡಿದ್ದಾರೆ, ಅವರ ಅರ್ಜಿಗಳು ಎಷ್ಟಿದೆ ಮತ್ತು ಎಕ್ಸ್ಟೆಂಟ್ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಪಟ್ಟಿ ಮಾಡಲಿಕ್ಕೂ ಕೂಡ ತಿಳಿಸಿರೋದ್ರಿಂದ ಸಭೆಗಳಲ್ಲಿ ಈ ಬಗ್ಗೆ ನಾವು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಬರತಕ್ಕಂಥ ಮಾಜಿ ಸೈನಿಕರ ಅರ್ಜಿಗಳು ಮತ್ತು ಅವರು ಬಯಸಿರ್ತಕ್ಕಂಥ ಸರ್ವೆ ನಂಬರು, ಎಕ್ಸ್ಟೆಂಟು ಈ ಥರದ್ದೆಲ್ಲದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಅದಕ್ಕೆ ಎಗನೆಸ್ಟಾಗಿ ಏನಾಗಿರುತ್ತೆ ಅಂದರೆ, ನಮ್ಮ ಹತ್ರ ಸರ್ಕಾರಿ ಭೂಮಿ ಇರುತ್ತೆ, ಆ ಭೂಮಿ ಇದ್ದರೂ ಕೂಡ ಆ ಭೂಮಿಯ ಮೇಲೆ ಫಾರ್ಮ್ ನಂಬರು 57 ಇರ್ಬೋದು, ಇಲ್ಲ 53 ಇರ್ಬೋದು, ಈ ಥರ ಅರ್ಜಿಗಳು ಕೂಡ ಬಾಕಿ ಇರ್ತವೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡಿಕೊಳ್ಬೇಕು. ಜೊತೆಗೆ ಈ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡೀಮ್ಡ್ ಫಾರೆಸ್ಟ್ ಎಂಬತಕ್ಕಂಥ ಕಾನ್ಸೆಪ್ಟ್ ಅಡಿಯಲ್ಲಿ ಭಾಳಷ್ಟು ಭೂಮಿ ಡೀಮ್ಡ್ ಫಾರೆಸ್ಟಾಗಿ ಕೂಡ ಇದೆ. ಹಾಗಾಗಿ ನಾವು ಮಂಜೂರಾತಿ ಮಾಡೋದಕ್ಕಿಂತ ಮೊದಲು ಈ ಎಲ್ಲವನ್ನು ಕೂಡ ನಾವು ಗಮನಿಸಬೇಕು. ಸರ್ಕಾರಿ ಉದ್ದೇಶಕ್ಕೆ ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಡೀಮ್ಡ್ ಫಾರೆಸ್ಟಲ್ಲಿ ಆಗಿರ್ತಕ್ಕಂಥ ಜಮೀನಿದ್ದರೆ ಅದನ್ನು ಅಳತೆ ಮಾಡಿಸಿ ಅದನ್ನು ಕೈ ಬಿಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗತ್ತೆ. ಹಾಗೂ ಇವರಿಗೆ ಮಂಜೂರು ಮಾಡಬೇಕಾಗಿರ್ತಕ್ಕಂಥ ಅವೈಲಬಿಲಿಟಿ ಲ್ಯಾಂಡು ಎಷ್ಟಿದೆ ಅಂತಲೂ ಕೂಡ ನೋಡಬೇಕಾಗುತ್ತೆ. ಇವ್ರದ್ದು ಭಾಳಷ್ಟು ದಿನಗಳಿಂದ ಪೆಂಡಿಂಗ್ ಇರೋದ್ರಿಂದ ಆದ್ಯತೆಯ ಮೇರೆಗೆ ಈ ಅರ್ಜಿಯನ್ನು ಇತ್ಯರ್ಥಗೊಳಿಸಲಿಕ್ಕೆ ಕೂಡಲೇ ಕ್ರಮವಹಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಎಷ್ಟು ವರ್ಷ ಆಯಿತು ನಿವೃತ್ತಿಯಾಗಿ? ಯಾಕಾದ್ರಿ ನಿವೃತ್ತಿ ಅಂತ?
ಸರ್, 1999 ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚ್ ಸೆಕ್ಟ್ರಲ್ಲಿದ್ದೆ. ಆಗ ನೈಟ್ ಡ್ಯೂಟೀಸಲ್ಲಿ ಆದಂಥ ಅವಘಡಕ್ಕೆ ನನ್ನ ಕಾಲು ಫ್ರ್ಯಾಕ್ಚರ್ ಆಗಿ 2000 ಇಸ್ವಿಯಲ್ಲಿ MLRC ಬೆಳಗಾಮಲ್ಲಿ ನನಗೆ ರೆಸ್ಟಿಗೆ ಕಳಿಸಿದರು. ಆಗ 2000 ಇಸ್ವಿಯಲ್ಲಿ ಕರ್ನಲ್ MB Rana ಅವರು, ಅಡಮ್ ಬೆಟಾಲಿಯನ್ ಕಮಾಂಡ್ರ್, ಕರ್ನಲ್ MB Rana ಅವರು ಒಂದಷ್ಟು ಜಮೀನು ಮಾಡಿಸ್ಕೊಳ್ಳೋ ಅಂತ ಆವಾಗಲೇ 2000 ಇಸ್ವಿಯಲ್ಲಿ Chintamani tahsildar ಗೆ, ಕೋಲಾರ ಅಂದಿನ ನಮ್ಮ ಡಿಸ್ಟಿಕ್ ಕೋಲಾರ DC ಅವರಿಗೆ ರೆಕಮೆಂಡೇಷನ್ ಲೆಟ್ರ್ ಕಳಿಸ್ಕೊಟ್ರು. 2000 ಇಸ್ವಿಯಿಂದ ಈಗ 24 ವರ್ಷ ಕಳೆದರೂ ನನಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. 2004ರಲ್ಲಿ ನಾನು retaired ಆಗಿ ಬಂದೆ. ಏನು ಇಲ್ಲಿ Chintamani tahsildar ಏನು ಜಮೀನು ಎಲ್ಲೂ ಇಲ್ಲೇ ಇಲ್ಲಪ್ಪ ಅಂದರು. 2005ರಲ್ಲಿ ಶ್ರೀನಿವಾಸಪುರದಲ್ಲಿ ಮಣಿಗಾನ್ಪಲ್ಲಿ ಸರ್ವೆ ನಂಬರ್ 17ರಲ್ಲಿ, ಕಳ್ಳೂರು ಸರ್ವೆ ನಂಬರಲ್ಲಿ, ಸಾಂಪಲ್ಲಿಯಲ್ಲಿ 101ರಲ್ಲಿ ಸುಮಾರು ಸಾವಿರಾರು ಎಕರೆ ಇದೆ, ಹೋಗಿ ಅಲ್ಲಿ ಮಾಡಿಸ್ಕೊ ಅಂತ 2005ರಲ್ಲಿ ಅಲ್ಲಿ ಕಳಿಸಿದ್ರು. ಅಲ್ಲೂ ನನಗೇನು ನ್ಯಾಯ ಸಿಗಲೇ ಇಲ್ಲ. ಕೊನೆಗೆ 19ರಲ್ಲಿ Chintamani ಯಲ್ಲಿ ಸುಮಾರು ಜನಕ್ಕೆ ನಮ್ಮ ಯೋಧರಿಗೆ ಜಮೀನು ಕೊಟ್ಟರು. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಿನವ್ರಿಗೆ ಕೊಟ್ಟರು. 2005ರಲ್ಲಿ ಇಲ್ಲದೆ ಇರೋಂಥ ಜಮೀನು 2019ರಲ್ಲಿ ಕೊಡೋಕೆ ಎಲ್ಲಿಂದ ಬಂತು ಇವ್ರಿಗೆ? ನಾನು ಪ್ರಶ್ನೆ ಮಾಡಿದೆ. ಆವಾಗ ನೀನು ಗಲಾಟೆ ಮಾಡಬೇಡಪ್ಪ, ನಿನಗೂ ಕೊಡ್ತೀವಿ ಅಂತೇಳಿ 19ರಿಂದ ಇದುವರೆಗೂ ನಾನು ಪದೇ ಪದೇ ನನ್ನ ಹತ್ರ ಆ ಜಮೀನಿಗೆ ಅರ್ಜಿ ಕೊಡು, ಈ ಜಮೀನಿಗೆ ಅರ್ಜಿ ಕೊಡು, ಈ ಥರ ಅರ್ಜಿಗಳಲ್ಲೇ ಕಾಲ ಕಳೀತಾ ಇರೋವಿನ ನನಗಂತೂ ನ್ಯಾಯ ಸಿಗಲೇ ಇಲ್ಲ
ಯಾವ ಥರ ಎಲ್ಲ ಪ್ರತಿಭಟನೆ ಮಾಡಿದ್ದೀರಾ ಅಂತ ಹೋರಾಟಗಳು
ಸರ್. Chintamani ಯಿಂದ ವಿಧಾನಸೌಧದವರೆಗೂ ಕಾಲ್ನಡಿಗೆಯಲ್ಲಿ ಹೋಗಿದ್ದೀನಿ. ಹೋದ ವರ್ಷ ಇದೇ ಮಾರ್ಚ್ ತಿಂಗಳಲ್ಲಿ 11 ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೀನಿ. ಉಪವಾಸ ಸತ್ಯಾಗ್ರಹ ಮಾಡಿದಾಗ ನಿಮಗೆ ಇದೇ ವಾರದಲ್ಲಿ ಕೊಡ್ತೀವಿ ಅಂತ ನನ್ನನ್ನು ನನಗೆ ಒಪ್ಪಿಸಿ ನಾನು ಮಾಡಿ ಯಾವುದೇ ಒಂದು ವಾರದಲ್ಲಿ ನಿಮಗೆ ಆದೇಶ ಪತ್ರ ಕೈ ಕೊಡ್ತೀವಿ ಅಂತ ನನ್ನನ್ನು ಉಪವಾಸ ಸತ್ಯಾಗ್ರಹ ಕೈ ಬಿಡಿಸಿದ್ರು. ಆದರೆ ಇದುವರೆಗೂ ನಂಗೆ ಸಿಕ್ಕೇ ಇಲ್ಲ. ಕೊನೆಯದಾಗಿ ಈಗ ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದೆ. ಅವರು ಈ ಎಲೆಕ್ಷನ್ ಪ್ರಪೋಸ್ ಸ್ವಲ್ಪ ಬಿಜಿ ಇದ್ದೀನಿ, ಆದಷ್ಟು ನಿಮಗೆ ಆದ್ಯತೆ ಮೇರೆಗೆ ನಿಮಗೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ್ದರಿಂದ ಕಾದು ನೋಡೋ ಅಂಥ ಪರಿಸ್ಥಿತಿಯಲ್ಲಿ ನಾನು ಇದ್ದೀನಿ ಸರ್.
ಸರ್, ಯಾವ ಥರ ಪಾದಯಾತ್ರೆ ಮತ್ತು CM ಮನವಿ ಎಲ್ಲ ಯಾವ ಥರ ಇದಾಗಿತ್ತು?
ಸರ್, ಪಾದಯಾತ್ರೆ ಹೋದಾಗ ನಮಗೆ ವಿಧಾನಸೌಧ ಬಿಡಲೇ ಇಲ್ಲ. ಅಲ್ಲಿ ಫ್ರೀಡಮ್ ಪಾರ್ಕ್ಗೆ ಆರ್ ಅಶೋಕ್, ಅಂದಿನ ಕಂದಾಯ ಸಚಿವರು ಆರ್ ಅಶೋಕ್ ಅವ್ರು ಬಂದಿದ್ದರು, ಮನವಿ ತಗೊಂಡ್ರು. ನಮ್ಮ ಎಲ್ಲ ಯೋಧರು ಆವಾಗ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆಗೆ ಬಂದು ನಮ್ಮ ಹತ್ರ ಮನವಿ ತಗೊಂಡು ನಿಮ್ಗೆಲ್ಲರಿಗೂ ನಿಮ್ಮ ಕೆಲಸಗಳು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟೋದ್ರು. ಆದರೂ ಆಗಲಿಲ್ಲ. ಮತ್ತೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಮತ್ತೆ ಹೋಗಿ ಗೃಹ ಕಚೇರಿಯಲ್ಲಿ ಮತ್ತೆ ಮನವಿ ಕೊಟ್ಟೆ. ಅವರು ಫೋನ್ ಮಾಡಿ ಎಲ್ಲ ಹೇಳಿದರು, ಆದರೂ ಏನು ಕೆಲಸ ಆಗಲಿಲ್ಲ. ಮತ್ತೆ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 2 ಸತಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ನವೆಂಬರ್ 27ರಲ್ಲಿ ಕೊಟ್ಟಿದ್ದೀನಿ, ಫೆಬ್ರವರಿ 8ನೇ ತಾರೀಕು 2 ಜನತಾ ದರ್ಶನದಲ್ಲಿ ಮನವಿ ಕೊಟ್ಟಿದ್ದೀನಿ. ಡಿಸೆಂಬರ್ 12ನೇ ತಾರೀಕೆ 21 ದಿನದಲ್ಲಿ ಈ ಇವ್ರಿಗೆ ಎಲ್ಲ ನಾವು ಏನೋ ಪ್ರೋಸೆಸ್ ಮಾಡಿದ್ದೀವಿ ಅಂತ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಡಿಸೆಂಬರ್ 12ನೇ ತಾರೀಕು. ಆದರೆ ಇದುವರೆಗೂ ನಂಗೆ ಜಾಗ ತೋರಿಸೇ ಇಲ್ಲ. ಇದು Chintamani ತಾಲೂಕು ಆಡಳಿತ ಮಾಡ್ತಿರೋ ನನಗೊಂದು ದೊಡ್ಡ ದ್ರೋಹ. ನನಗೆ ಈ ಥರ ಕಣ್ಣ ಮುಚ್ಚಾಲೆ ನಾನು ಒಂದೇ ಒಂದು ನಂದು ಏನಂದರೆ ನನ್ನ ತಪ್ಪು ಅಂದರೆ ನಾನು ಲಂಚ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಇಷ್ಟು ವರ್ಷಗಳಿಂದ ನಾನು ಸತಾಯಿಸ್ತಾ ಇದ್ದಾರೆ. ಲಂಚ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ತಾಲೂಕು ಆಫೀಸ್ ಹತ್ರ ಹೋದರೆ ನಿನ್ಗೆ ಯಾಕೆ ತೋರಿಸ್ಬೇಕು ಅನ್ನೋ ಮಾತು ಹೇಳ್ತಾರೆ. ನಿನ್ಗೆ tahsildar ಹೇಳ್ತಾರೆ, ನೀನು ಯಾವಾಗಲೂ ಇಲ್ಲಿ ತಿರುಗ್ತಾ ಇದ್ರೆ ನಿನ್ಗೇನು ಕೊಡ್ತಾರಪ್ಪ, ನಮ್ಗೆ ಸಂಬಳ ಕೊಡ್ತಾರೆ ಇಲ್ಲಿರೋದಕ್ಕೆ, ನಿಮ್ಗೇನು ಕೊಡ್ತಾರೆ ಅಂತ ಕೇಳ್ತಾರೆ. ಅಂದರೆ ನಮಗೆ ಲೈಫ್ ಲಾಂಗ್ 25 ವರ್ಷ 24 ವರ್ಷ ನನ್ನ ಅರ್ಧ ಆಯುಸ್ಸು ಈ ಜಮೀನಿಂದ ತಿರುಗೋದಕ್ಕೆ ನನ್ಗೆ ಕಾಲಹರಣ ಆಗೋಗಿದೆ.
ಸರಿ ಸರ್.